ಬಳ್ಳಾರಿಯ ಕೌಲ್ ಬಜಾರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘದ ವತಿಯಿಂದ ಬಹುಮಾನ ವಿತರಣೆ. ಬಳ್ಳಾರಿಯ ಕೌಲ್ ಬಜಾರ್ನಲ್ಲಿ ಶ್ರೀಮತಿ ಲಕ್ಷ್ಮೀ ಜೀವೇಂದ್ರಪ್ಪ ಸ್ಮರಣಾರ್ಥಕವಾಗಿ 5ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ವಿವಿಧ ಪ್ರತಿಭಾ ಸ್ಪರ್ಧೆಗಳನ್ನು ನಡೆಸಲಾಗಿತ್ತು. ಇಂದು ಕಾರ್ಯಕ್ರಮವನ್ನು ನಡೆಸಿ ಭಾಗವಹಿಸಿದ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು.
ಈ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಸಂಸ್ಥಾಪಕರಾದ ದಿವಂಗತ ಶ್ರೀ ಜೀವೇಂದ್ರಪ್ಪರವರ ಸ್ಮರಣಾರ್ಥ ಹಾಗೂ ದಿವಂಗತ ಶ್ರೀಮತಿ ಲಕ್ಷ್ಮೀ ಜೀವೇಂದ್ರಪ್ಪರವರ ಸ್ಮರಣಾರ್ಥ ಪ್ರತಿಭಾ ಸ್ಫೂರ್ತಿಯ ಅಂಗವಾಗಿ ಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರಸೂಸುವಂತೆ ಮಾಡಿ, ಅವರುಗಳ ವಿದ್ಯಾಭ್ಯಾಸದ ಜೊತೆ ಅವರ ಕೌಶಲ್ಯಕ್ಕೆ ಪ್ರತಿಬಿಂಬದಂತೆ ನಿಂತು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಯಶಸ್ಸು ಕಾಣುವಂತೆ ಮಾಡುವ ಸದುದ್ದೇಶ ಹೊಂದಿದ ಶಿಕ್ಷಣ ಪ್ರೇಮಿಗಳು ಆದ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರನ್ನ ಹೃತ್ಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ
ಸಂವಿಧಾನದ ಪೀಠಿಕೆಯನ್ನು ನಾವು ಓದ್ತಾ ಇದ್ದೇವೆ. ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಚಾಚಿ, ಬಲಗೈಯನ್ನು ಮುಂದೆ ಚಾಚಿ, ನಾನು ಹೇಳ್ಕೊಟ್ಟಾಗೆ ನೀವು ತಾವೆಲ್ಲ ಹೇಳ್ಬೇಕು. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಈ ಒಂದು
ಶ್ರೀ ಜಡಪ್ಪ ಸರ್ ಅವರು ಈ ಪ್ರಾರ್ಥನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ತದನಂತರ ಸ್ವಾಗತ ನೃತ್ಯ ಇರುತ್ತೆ. ದುರ್ಗಾ ಮತ್ತು ತಂಡ, ಶ್ರೀ ಕೆಂಚಪ್ಪ ಪ್ರೌಢಶಾಲೆ, ಇವರು ಸಿದ್ಧತೆಯಲ್ಲಿ ಇರಬೇಕು.
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಗಿತ್ತು. ವೇದವನೋದಿದ ಬ್ರಹ್ಮನ ಶಿರವು ಹೋಗಿತ್ತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ.
ಸಂಘ, ಕೌಲ್ ಬಜಾರ್, ಬಳ್ಳಾರಿ. ಶ್ರೀಮತಿ ಲಕ್ಷ್ಮೀ ಜೀವೇಂದ್ರಪ್ಪ ಸ್ಮಾರಕ ಪ್ರತಿಭಾ ಸ್ಪರ್ಧೆ ಹಾಗೂ ಈಗ 3 ತಿಂಗಳವರೆಗೆ ಅನೇಕ ಸ್ಪರ್ಧೆಗಳು ನಡೆದಿರ್ತಕ್ಕಂಥ ಒಂದು ಸಮಯ. ಮಕ್ಕಳ ಪ್ರತಿಭಾ ಸ್ಪರ್ಧೆಗಳು ಹಾಗೂ ಬಹುಮಾನ ವಿತರಣಾ ಸಮಾರಂಭದ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ
ನುಡಿಗಳಲ್ಲಿ ನುಡಿಬೇಕು ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ನಿಕಟ ಮುಖ್ಯ ಗುರುಗಳು, ರಾಜ್ಯಾಧ್ಯಕ್ಷರು ಹಾಗೂ ಇಂದಿನ ದಿನಗಳಲ್ಲಿ ಗೌರವ ಅಧ್ಯಕ್ಷರು ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಒಂದು ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಹನುಮಂತಪ್ಪ ಸರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
Parade, salute. ಜೋರಾಗಿ ಆರಾಮ್ ಸೆ. Parade, salute.
Chinnapuri sir.
ಹಾಯ್, ಹಲೋ, ಪ್ರೀತಿಯ ಮುದ್ದು ಮಕ್ಕಳೇ, ನಿಮಗಾಗಿ ಒಂದು ವಿನೂತನ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ. ಈಗ 3 ದಿನಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಒಂದು ಮುಕ್ತಾಯ ಕಾರ್ಯಕ್ರಮ. ದಯವಿಟ್ಟು ಯಾರು ಗದ್ದಲ ಮಾಡಬೇಡಿ, ಓಕೆನಾ? Okay, right. ವೇದಿಕೆಯ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಸಹೋದರಿಯಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ರಾಜೇಶ್ವರಿ ಮೇಡಮ್ ಅವರೇ, ಹಾಗೆಯೇ ಸಂಸ್ಥೆಯ ಸಂಸ್ಥಾಪಕರು ದಿವಂಗತ ನಮ್ಮೆಲ್ಲರ ಅನ್ನದಾತರಾಗಿರ್ತಕ್ಕಂಥ ದಿವಂಗತ ಜೀವೇಂದ್ರಪ್ಪ ಸರ್ ಅವರ ಸುಪುತ್ರಿಯಾಗಿರ್ತಕ್ಕಂಥ ನಿರ್ದೇಶಕರು ಆಗಿರ್ತ ಈ ಸಂಸ್ಥೆಯ ಈ ಒಂದು ಸಂಘದ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀಮತಿ ಅರುಣ್ ಕುಮಾರಿ ಮೇಡಮ್ನವರೇ, ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಳ್ಳಾರಿ ನಗರದ ಮಹಾಪೌರರು, ಬಳ್ಳಾರಿ ನಗರದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ನಮ್ಮ ಮೂಲಂಗಿ ನಂದೀಶ್ ಸರ್ ಅವರೇ, ಹಾಗೆ ಉಪಮೇಯರ್ ಆಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಸಹೋದರ ಆಗಿರ್ತಕ್ಕಂಥ ಸನ್ಮಾನ್ಯ ಅಯಾಜ್ ಅಹಮದ್ ಸರ್ ಅವರೇ, ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಶಿಕ್ಷಣ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಮತ್ತು BRC coordinator ಆಗಿರ್ತಕ್ಕಂಥ ನಮ್ಮ ಮನೋಹರ್ ಸರ್ ಅವರೇ, ಹಾಗೆ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು, ಇದೇ ಶಾಲೆಯಲ್ಲಿ ಸುಮಾರು 5 ವರ್ಷಗಳ ಕಾಲ ಸೇವೆ ಮಾಡಿ ಅನಂತರ ಸರ್ಕಾರಿ ಸೇವೆ ಸಿಕ್ಕ ನಂತರ ಸರ್ಕಾರಕ್ಕೆ ಹೋಗಿರ್ತಕ್ಕಂಥ ಶಿಕ್ಷಕರ ಕಣ್ಮಣಿ ಆಗಿರ್ತಕ್ಕಂಥ ನನ್ನ ಪ್ರಾಣ ಸ್ನೇಹಿತರಾಗಿರ್ತಕ್ಕಂಥ ನಿಂಗಪ್ಪನವರೇ, ಹಾಗೆ ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮಿತ್ರ ಸಹೋದರ ಚನ್ನಗೌಡ್ರೆ, ಹಾಗೆ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಬಸಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮಿತ್ರ ರಾಜಶೇಖರ್ ಅವರೇ, ನಾಗಯ್ಯ ಕೆಂಚಪ್ಪ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮಿತ್ರ ನಮ್ಮ ಈಶ್ವರಯ್ಯನವರೇ, ಹಾಗೂ ಸಹೋದರಿ ಸಾಹಿತಿ ಹೋರಾಟಗಾರ್ತಿ ನನ್ನ ಅಕ್ಕನಾಗಿರ್ತಕ್ಕಂಥ ವೆಂಕಟಮ್ಮಕ್ಕನವರೇ, ಹಾಗೆ ದೊಡ್ಡಬಸ ನಾಗಯ್ಯ ಚೌಧರಿ ಪ್ರೌಢಶಾಲೆಯ ಮುಖ್ಯಗಳಾಗಿರ್ತಕ್ಕಂಥ ದೊಡ್ಡಬಸಯ್ಯನವರೇ, 3 ಶಾಲೆಗಳ ಪ್ರೌಢಶಾಲೆಗಳ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ವೃಂದದವರೇ, ಪ್ರಾಥಮಿಕ ಶಾಲಾ ವಿಭಾಗದ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ವೃಂದದವರೇ, ಮುದ್ದು ಮಕ್ಕಳೇ ಹಾಗೂ ಎಲ್ಲ ಈ ಒಂದು ಎಲ್ಲ ಪೋಷಕ ವರ್ಗದವರೇ, ಸಮಯ ಅಭಾವ ಇದೆ, ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಹೀಗಾಗಿ ಪ್ರಾಸ್ತಾವಿಕ ನುಡಿಯನ್ನ ನುಡಿಲಿಕ್ಕೆ ನನಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂಸ್ಥೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘ. ಈ ಸಂಘದ ಆಶ್ರಯದಲ್ಲಿ ದಿವಂಗತ ಸನ್ಮಾನ್ಯ ಜೀವೇಂದ್ರ ಸರ್ ಅವರು ಬಳ್ಳಾರಿ ಜಿಲ್ಲೆಯ ಮೂರು ತಾಲೂಕುಗಳಲ್ಲಿ 12 ಪ್ರಾಥಮಿಕ ಶಾಲೆಗಳನ್ನು ತೆರೆದರು. ಹರಪನಹಳ್ಳಿಯಲ್ಲಿ 4, ಹೊಸಪೇಟೆಯಲ್ಲಿ 4, ಬಳ್ಳಾರಿಯಲ್ಲಿ 4, ಒಟ್ಟು 12 ಪ್ರಾಥಮಿಕ ಶಾಲೆ 85, 86ನೇ ಸಾಲಿನಲ್ಲಿ ತೆರೆದರು. ಅನಂತರ ಕಾಲಕ್ರಮೇಣ 1992, 93ರಲ್ಲಿ 3 ಪ್ರೌಢಶಾಲೆಗಳನ್ನು ಗಣೇಶ್ ನಮ್ಮ ಜೀವೇಂದ್ರ ಸರ್ ಅವರ ಸುಪುತ್ರ ಗಣೇಶ್ ಇದ್ರು. ಗಣೇಶ್ ಅವರು ಮತ್ತು ಜೀವೇಂದ್ರ ಸರ್ ಅವರ ಶ್ರಮದಿಂದ 3 ಶಾಲೆಗಳಿಗೆ ಸರ್ಕಾರದಿಂದ ಅನುಮತಿಯನ್ನು ಪಡ್ಕೊಂಡ್ರು. ಅದು 92, 93ರಲ್ಲಿ ಬಸಮ್ಮ ಪ್ರೌಢಶಾಲೆ, ನಾಗಯ್ಯ ಚೌಧರಿ ಪ್ರೌಢಶಾಲೆ, ಕೆಂಚಪ್ಪ ಪ್ರೌಢಶಾಲೆ. ಹೀಗೆ 12 ಪ್ರಾಥಮಿಕ ಶಾಲೆಗಳು, 3 ಪ್ರೌಢಶಾಲೆಗಳನ್ನು ನಮ್ಮ ಸಂಸ್ಥೆಯಿಂದ ಸನ್ಮಾನ್ಯ ಜೀವೇಂದ್ರ ಸರ್ ಅವರು ಸಹ ಶಿಕ್ಷಣ ಇಲಾಖೆಯಲ್ಲಿ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ರು. ಸ್ಲಮ್ ಕೊಳಚೆ ಪ್ರದೇಶಗಳನ್ನು ಗುರುತಿಸಿ ಕೊಳಚೆ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ, ಅಲ್ಲಿ ಅಲ್ಪಸಂಖ್ಯಾತ ಮಕ್ಕಳು, SC ST ಮಕ್ಕಳು, OBC ಮಕ್ಕಳು ಇರ್ತಾರೆ. ಆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇರತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡ್ಬಿಟ್ಟು ಆಗಿನ ಕಾಲದಲ್ಲಿ ಅವರು ಚಿಂತನೆ ಮಾಡಿ ಸಾರಿ ಅಂತ ಒಳ್ಳೆಯ ಚಿಂತನೆ ಬಂದಿದೆ. ನಿಜವಾದ ನಮ್ಮ SC ಜನಾಂಗದೊಳಗೆ ಅದು ಈ ರೀತಿಯಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನ ಸ್ಥಾಪಿಸಿರ್ತಕ್ಕಂಥದ್ದು ನಮ್ಮ ಜೀವೇಂದ್ರ ಸರ್ ಮೊದಲಿರುವಂತಕ್ಕಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಅನಂತರ 3 ಪ್ರೌಢಶಾಲೆಗಳು 2008ರಲ್ಲಿ ಗ್ರ್ಯಾಂಟ್ ಆಯಿತು. ಅಲ್ಲಿ 2008ರಿಂದ ಕಾಯಂ ಶಿಕ್ಷಕರಾಗಿ 3 ಶಾಲೆಗಳಿಗೆ ಬಂದರು. ಹೀಗಾಗಿ ನಮ್ಮ ಶಾಲೆ 3 ಶಾಲೆಗಳು ಮತ್ತು ಪ್ರೈಮರಿ ಶಾಲೆಗಳಲ್ಲಿ ಸುಮಾರು ಈಗ ಕನಿಷ್ಠ ಪ್ರೈಮರಿಯಲ್ಲಿ 500 ಚಿಲ್ಲರೆ ಮಕ್ಕಳಿದೆ ಸರ್. 500 ಚಿಲ್ಲರೆ, 500 ಮೇಲ್ಪಟ್ಟು ಪ್ರೈಮರಿಯಲ್ಲಿ ಪ್ರೌಢಶಾಲೆಯಲ್ಲಿ ಒಂದೊಂದು ಶಾಲೆಯಲ್ಲಿ ಹತ್ತತ್ರ 200 200 ಮಕ್ಕಳನ್ನು ಒಳಗೊಂಡಿರ್ತಕ್ಕಂಥ ಶಾಲೆಯಾಗಿದೆ. ಒಟ್ಟಾರೆ 1,000 ಜನ ಮಕ್ಕಳನ್ನು ಒಳಗೊಂಡಿರ್ತಕ್ಕಂಥ ಈ 3 ಶಾಲೆಗಳು ಈ ಕೊಳಚೆ ಪ್ರದೇಶಗಳಲ್ಲಿ ನಿಜವಾದ ತೆರೆ ಇಟ್ಟಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಸಹ ಸಾಕಷ್ಟು ನಮಗೆ ಪ್ರೋತ್ಸಾಹ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಶಾಲೆಯ ಶಿಕ್ಷಕರು ಬಹಳ ಕಷ್ಟಪಟ್ಟು ಶ್ರಮವಹಿಸಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಲ್ಲಿ ಬಹಳ ಶ್ರಮವಹಿಸ್ತಾ ಇದ್ದಾರೆ. ಹೀಗಾಗಿ SLCಯಲ್ಲಿ ಸಹ ಉತ್ತಮ ಫಲಿತಾಂಶ ಬರುವಲ್ಲಿ ನಮ್ಮ 3 ಶಾಲೆಗಳು ಮೊದಲ ಕೈ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಳೆದ ಸಾಲಿನಲ್ಲಿ ಶೇಕಡ ಎಷ್ಟಪ್ಪ SLC 65%, ಅದಕ್ಕಿಂತ ಪೂರ್ವದಲ್ಲಿ ಎಲ್ಲ 90-95% ಅನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಕಳೆದ ಸಾಲಿನಲ್ಲಿ 65-70% ಅನ್ನು ಪಡ್ಕೊಂಡಿದೆ. ಹೀಗಾಗಿ ನಮ್ಮ ಶಾಲೆಗಳು ಉತ್ತಮ ರೀತಿಯಲ್ಲಿ ಹೋಗ್ತಾ ಇದ್ದಾವೆ. ಈ ಶಾಲೆಗಳಿಗೆ ನಮ್ಮ ಅಧ್ಯಕ್ಷರು, ನಮ್ಮ ಮೇಡಮ್ ಅವರು ಸರಸ್ವತಿ, ನಮ್ಮ ಇವರು ರಾಜೇಶ್ವರಿ ಮೇಡಮ್ ಅವರು ಅಧ್ಯಕ್ಷರಾದ ಮೇಲೆ ಏನಾದರೂ ಒಂದು ಹೊಸತನ ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಡಾಕ್ಟರ್ ರವಿ ಅವರು, ನಮ್ಮ ಜೀವೇಂದ್ರ ಸರ್ ಅವರ ಸುಪುತ್ರ ರವಿ ಅವರು ವಿಮ್ಸ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಡಾಕ್ಟರ್ ರವಿ ಅವರು, ಡಾಕ್ಟರ್ ನಮ್ಮ ರಾಜೇಶ್ವರಿ ಮೇಡಮ್, ನಮ್ಮ ಅರುಣಾ ಮೇಡಮ್ ಅವರು, ಸರಸ್ವತಿ ಮೇಡಮ್ ಎಲ್ಲ ಒಳಗೊಂಡು ನಮ್ಮ ಶಾಲೆಗಳನ್ನ ಉದ್ಧಾರ ಮಾಡಬೇಕು, ನಮ್ಮಪ್ಪ ಕಟ್ಟಿದ ಶಾಲೆ ಹಾಳಾಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಯಾವಾಗ ಅಧಿಕಾರ ವಹಿಸಿಕೊಂಡ್ರು ನಮ್ಮ ಮಕ್ಕಳಿಗಾಗಿ ಸ್ಮಾರ್ಟ್ ಕ್ಲಾಸನ್ನು ಪ್ರತಿ ಒಂದೊಂದು ಶಾಲೆಗೆ ಸ್ಮಾರ್ಟ್ ಕ್ಲಾಸನ್ನು ಅಳವಡಿಸಿದ್ದಾರೆ, CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಅನಂತರ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರತರಬೇಕು. ಸರ್ಕಾರಿ ಶಾಲೆಯೊಳಗೆ ಪ್ರತಿಭಾ ಕಾರಂಜಿ ಆಗ್ತಾವೆ. ಪ್ರತಿಭಾ ಕಾರಂಜಿಯಿಂದ ಮಕ್ಕಳ ಒಂದು ಅವರಲ್ಲಿರ್ತಕ್ಕಂಥ ಅಡಗಿರ್ತಕ್ಕಂಥ ಶಕ್ತಿಯನ್ನು ಹೊರಗಡೆ ತರ್ತಾರೆ. ನಮ್ಮ ಶಾಲೆಗಳಲ್ಲಿ ನಾವು ಈ ಮುಖಾಂತರ ಆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಜ್ಞಾನವನ್ನ ಹೊರತರಬೇಕು. ಪಠ್ಯೇತರ ಚಟುವಟಿಕೆಯಲ್ಲಿ ಮಕ್ಕಳನ್ನು ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವರು 3 ದಿನಗಳ ಕಾಲ ಡ್ರಾಯಿಂಗ್ ಸ್ಪರ್ಧೆ, ನಂತರ ಆಶುಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಆನಂತರ ಇದು ರಂಗೋಲಿ ಸ್ಪರ್ಧೆ, ಈ ರೀತಿಯ ಹಲವಾರು ಸ್ಪರ್ಧೆಗಳಿಟ್ಟು ಇವತ್ತು ಆ ಮಕ್ಕಳಿಗೆ ಪ್ರಥಮ ದ್ವಿತೀಯ ಬಹುಮಾನಗಳನ್ನ ನಮ್ಮ ಸನ್ಮಾನ್ಯ ದಿವಂಗತ ಶ್ರೀ ಜೀವೇಂದ್ರ ಸರ್ ಮತ್ತು ಶ್ರೀಮತಿ ಲಕ್ಷ್ಮಮ್ಮ ಅವರ ಸನ್ಮಾರ್ಥವಾಗಿ ನಮ್ಮ ಡಾಕ್ಟರ್ ರವಿ ಅವರು ನಿರ್ಧಾರ ಮಾಡಿ ಎಲ್ಲ ಮಕ್ಕಳಿಗೆ ಇವತ್ತಿನ ಖರ್ಚು ವೆಚ್ಚ, 3 ದಿನಗಳ ಖರ್ಚು ವೆಚ್ಚವನ್ನ ಅವರ ಸ್ವಂತ ಖರ್ಚಿನಲ್ಲಿ ಮಾಡ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನಾನೊಬ್ಬ ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕ ಸುತ್ತಿದ್ದೇನೆ, 31 ಕಂದಾಯ ಜಿಲ್ಲೆ, 3 ಶೈಕ್ಷಣಿಕ ಜಿಲ್ಲೆಗಳು ಸುತ್ತಿದ್ದೇನೆ, 225 ತಾಲೂಕುಗಳನ್ನು ಸುತ್ತಿದ್ದೇನೆ, ಹಲವಾರು ಸಂಸ್ಥೆಗಳಲ್ಲಿ ಪಂಚಾಯತಿ ಮಾಡಿದ್ದೇನೆ. ಆದರೆ ಯಾವುದೇ ಕೆಲವು ಸಂಸ್ಥೆಗಳಲ್ಲಿ ಮಕ್ಕಳ ಶೈಕ್ಷಣಿಕ ಬಗ್ಗೆ ಶಿಕ್ಷಕರ ಒಂದು ಕಾಳಜಿ ಬಗ್ಗೆ ಬಹಳ ವಿರಳ. ಆದರೆ ಇವತ್ತು ಮಕ್ಕಳ ಬಗ್ಗೆ ಕಾಳಜಿ, ಶಿಕ್ಷಕರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸಹೋದರಿ ಮುಂದೆ ಇದೇ ರೀತಿಯಲ್ಲಿ ಸಂಸ್ಥೆಗಳನ್ನ ಕೊಂಡೊಯ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಈ ಶಾಲೆಯಲ್ಲಿ, ಈ ಬಸಮ್ಮ ಶಾಲೆಯಲ್ಲಿನೇ ಸಂಘಟನೆಯಲ್ಲಿ ಸಹ ಇದೇ ಶಾಲೆಯ ಶಿಕ್ಷಕರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಉದಾಹರಣೆ ಇದೆ, ಅದು ನಾನೇ. ಇದೇ ಶಾಲೆಯ ಶಿಕ್ಷಕರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಉದಾಹರಣೆ ಇದೆ, ನಾಗರಾಜ್ ಅವರು. ಇದೇ ಶಾಲೆಯಲ್ಲಿ ಸರ್ಕಾರದಿಂದ 3 ಜನ ಜಿಲ್ಲಾ ಮಟ್ಟದ ಅವಾರ್ಡನ್ನು ಪಡ್ಕೊಂಡಿದ್ದೇವೆ. ನಾನು ಮೊದಲಿಗೆ ಜಿಲ್ಲಾ ಮಟ್ಟದ ಅವಾರ್ಡ್ ಪಡ್ಕೊಂಡೆ. ಆಮೇಲೆ ಚನ್ನಗೌಡರು SLC ಮಕ್ಕಳನ್ನ ಬೆಳಗ್ಗೆ ಮುಂಜಾನೆ 4-5 ಗಂಟೆಗೆ ಹೋಗಿ ಪ್ರತಿ ಮನೆಗೆ ಹೋಗಿ SLC ಮಕ್ಕಳನ್ನ ಎಬ್ಸಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅದಕ್ಕಾಗಿ DDP ಅವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಚನ್ನಗೌಡರು ಮಾಡಿದ್ರು. ಆನಂತರ ನಾಗರಾಜ್ ಅವರು ಸಹ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಮಾಡಿದ್ದಾರೆ. 3 ಜನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೇವೆ. ಅನೇಕ ಸಂಘ ಸಂಸ್ಥೆಗಳಿಂದ ನಮ್ಮ ಟೀಚರ್ಸ್ ಎಲ್ಲರೂ ಬಹಳಷ್ಟು ಜನ, ಚಿನ್ನಾಪುರಿ ಅವರು, ರಾಜಶೇಖರ್, ದೊಡ್ಡಬಸಯ್ಯ, ಕೊಟ್ರಯ್ಯ, ಇನ್ನು ಅನೇಕ ಜನ ಈ ಸಂಘ ಸಂಸ್ಥೆಗಳಿಂದ ಸಹ ಉತ್ತಮ ಪ್ರಶಸ್ತಿಯನ್ನು ಈ ಶಾಲೆಗಳಿಂದ ಪಡ್ಕೊಂಡಿದ್ದಾರೆ. ಒಟ್ಟಾರೆ ಅನಂತರ ಈ ಶಾಲೆ ಹೆಮ್ಮೆ ಪಡಬೇಕು. ಈ ಶಾಲೆಯಿಂದ ಸಂಪನ್ಮೂಲ ವ್ಯಕ್ತಿಗಳಾಗಿ, ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾಗಿ GV Nagaraj ಮತ್ತು ಮ್ಯಾಕ್ಸ್ ನಾಗರಾಜ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹೀಗಾಗಿ ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರು ಅಷ್ಟೇ ಒಂದು ಚಟುವಟಿಕೆಯಿಂದ ಕಾರ್ಯ ಮಾಡ್ತಾ ಇದ್ದಾರೆ. ಮಕ್ಕಳು ಸಹ ಹೆಚ್ಚಿನ ರೀತಿಯಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇಂಜಿನಿಯರ್ಗಳಾಗಿದ್ದಾರೆ. ನಿನ್ನೆ ತಾನೇ ಇಬ್ಬರು ಹುಡುಗರು ಬಂದಿದ್ರು ಸರ್, ಭಯ ಅವರೊಬ್ರು ಚೀಫ್ ಮ್ಯಾನೇಜರ್, ಇನ್ನೊಬ್ರು ಮ್ಯಾನೇಜರ್, ಇಬ್ಬರು ಬಂದು ನಮ್ಮ ಶಾಲೆಯಲ್ಲಿ ನಮ್ಮಲ್ಲಿ ಓದಿರ್ತಕ್ಕಂಥ ಮಕ್ಕಳು ನಮ್ಮ ಶಾಲೆಗೆ ಕೊಡುಗೆಯನ್ನು ಸಹ ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ ನಾನು ಕೊನೆಗೆ ನನ್ನ ಮಾತಿನಲ್ಲಿ ಒಂದು ನಮ್ಮ ಬಳ್ಳಾರಿ ನಗರದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಸಹೋದರ ನಮ್ಮ ನಂದೀಶ್ ಸರ್ ಹತ್ರ ವಿನಂತಿ ಸರ್, ಇದು SC ST management. ಹೀಗಾಗಿ ತಮ್ಮ ಮಹಾನಗರ ಪಾಲಿಕೆಯಿಂದ ಒಂದು 18% ಇತ್ತು, ಅದು 21% ಆಗಿರ್ಬೇಕು SC ST ಅಂತ ಅಂದ್ಕೊತೀನಿ. ಆ 21% ಅಡಿಯಲ್ಲಿ ನಮ್ಮ ಶಾಲೆಗಳಿಗೆ ತಾವು ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಕೊಳಚೆ ಪ್ರದೇಶ ಇರ್ತಕ್ಕಂಥ ಶಾಲೆಗಳು ಸರ್ಕಾರದಿಂದ ಸಂಬಳ ಮಾತ್ರ ಕೊಡ್ತಾರೆ, ನಿಮ್ಗೆ ಯಾವುದು ಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ದಯವಿಟ್ಟು ಆ 21% ಅಡಿಯಲ್ಲಿ ನಮ್ಮ ಶಾಲೆಗಳಿಗೆ, 3 ಶಾಲೆಗಳಿಗೆ ನಾವು ಏನಾದರೂ ಅನುದಾನ ಸಹಾಯ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮಾನ್ಯ ಮಹಾಪೌರರಾಗಿರ್ತಕ್ಕಂಥ ಶ್ರೀಯುತ ನಂದೀಶ್ ಮುಳಗೆ ಸರ್ ಅವರೇ, ಅದೇ ರೀತಿಯಾಗಿ ಉಪಮಹಾಪೌರರಾಗಿರ್ತಕ್ಕಂಥ ಇಮ್ತಿಯಾಜ್ ಅಹಮದ್ ಸರ್ ಅವರೇ, ಈ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಾಜೇಶ್ವರಿ ಮೇಡಮ್ ಅವರೇ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಆತ್ಮೀಯರು ಹಿತೈಷಿಗಳಾಗಿರ್ತಕ್ಕಂಥ ಶ್ರೀಯುತ ನಿಗರ್ ಸರ್ ಅವರೇ, ಮತ್ತು ಕರ್ನಾಟಕ ರಾಜ್ಯ ಅನುದಾನಿತ ಶಾಲೆಗಳ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹನುಮಂತಪ್ಪ ಸರ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಚಿನ್ನಾಪುರಿ ಸರ್ ಅವರೇ, ರಾಜಶೇಖರ ಸರ್ ಅವರೇ, ಪಂಚಾಕ್ಷರಿ ಸರ್ ಅವರೇ, ನಾಗರಾಜ್ ಸರ್ ಅವರೇ, ಎಲ್ಲ ಆತ್ಮೀಯ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಪಾಲಕರೇ, ನಿಜವಾಗ್ಲೂ ಇದೊಂದು ಅಪರೂಪದ ಶಾಲೆ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಾವು ಪ್ರತಿಭಾ ಕಾರಂಜಿ ನಡೆಸ್ತೀವಿ. ಈ ತರ ವಿನೂತನ ಕಾರ್ಯಕ್ರಮ ನಾವು ನೋಡಿರ್ತಕ್ಕಂಥದ್ದು ಇದೇ ಶಾಲೆಯಲ್ಲಿ ಅನ್ನುವಂಥದ್ದು ಖುಷಿ ವಿಚಾರ ಅಂತಕ್ಕಂಥದ್ದು. ಯಾಕಂದ್ರೆ ಮಕ್ಕಳಿಗೆ ಸ್ಪರ್ಧೆಯನ್ನು 3 ದಿನಗಳ ಕಾಲ ಏರ್ಪಡಿಸಿ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಏರ್ಪಡಿಸಿ ಆ ಮಕ್ಕಳು ಅದರಲ್ಲಿ ಆನಂದಿಸ್ತಾರಲ್ಲ, ಅದನ್ನ ನೋಡ್ತಕ್ಕಂಥದ್ದೇ ಒಂದು ಖುಷಿ ವಿಚಾರ. ಬಂದ ತಕ್ಷಣ ಉದ್ಘಾಟನೆಯಲ್ಲಿ ಬೋರ್ಡ್ ಮೇಲೆ ಒಂದು ಬರ್ಸಿದ್ರು, ಏನಂತ ಹೇಳಿದ್ರೆ ಜ್ಞಾನವೇ ಬೆಳಕು ಅಂತಕ್ಕಂಥದ್ದು. ಅದು ಎಷ್ಟು ಚೆನ್ನಾಗಿ ಮಾಡಿದ್ರು ನಮ್ಮ ನರಸಿಂಹಮೂರ್ತಿ ಸರ್ ಅಂತ ಹೇಳಿದ್ರೆ, ಆ ಒಂದು ಕಪ್ಪು ಮಸಿ ಮೂಲಕ ಬರೀಬೇಕು ಅದನ್ನ ಫಸ್ಟ್, ಅದನ್ನ ಹೋಗಲಾಡಿಸಿದ್ರೆ ಅದು ಜ್ಞಾನವೇ ಬೆಳಕು ಅಂತ ಹೇಳಿ ಬರುತ್ತೆ. ಅಂದ್ರೆ ನಮ್ಮ ಜೀವನದಲ್ಲಿ ಅಷ್ಟೇ, ನಮಗೊಂದು ಅಂಧಕಾರ ಅಂದ್ರೆ ಅಜ್ಞಾನದ ಕತ್ತಲು ಇರುತ್ತೆ ನಮ್ಮ ತಲೆಯೊಳಗೆ, ಅದನ್ನ ನಾವು ಆಚೆಗೆ ತಳ್ಳಿದ್ರೆ ನಮಗೆ ಜ್ಞಾನ ಬರುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಮತ್ತೆ ಈ ಸರಿ SSLC ಫಲಿತಾಂಶವನ್ನು ಹನುಮಂತ ಸರ್ ಹೇಳ್ತಾ ಇದ್ರು, 62% ಒಂದು ಶಾಲೆ ಪಡೆದಿದೆ ಅಂತಕ್ಕಂಥದ್ದು. ನಿಜವಾಗ್ಲೂ ಇದು ಹೆಮ್ಮೆಯ ವಿಚಾರ. ಯಾಕಂತ ಹೇಳಿದ್ರೆ ವೆಬ್ಕಾಸ್ಟಿಂಗ್ ಆಗ್ಬಿಟ್ಟು ಅಷ್ಟೊಂದು ಶ್ರಮ ಪಟ್ಟು ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ಮ ಶಿಕ್ಷಕರಿದಾರಲ್ಲ, ಆ ಶಿಕ್ಷಕರನ್ನು ಪಡೆದಿರ್ತಕ್ಕಂಥ ನೀವೇ ಪುಣ್ಯವಂತರು ಅಂತಕ್ಕಂಥದ್ದು. ಯಾಕಂದ್ರೆ ಈ ಸರಿ ಇಡೀ ಕರ್ನಾಟಕ ರಾಜ್ಯದ ಫಲಿತಾಂಶನೇ ಕಡಿಮೆ ಆಗಿದೆ. ಅದರಲ್ಲಿ ಅನುದಾನಿತ ಶಾಲೆಗಳ ಫಲಿತಾಂಶ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಆಗಿದೆ. ಆದ್ರೆ ನಮ್ಮಲ್ಲಿ ಅದು ನಮ್ಮ ಬ್ಲಾಕ್ ಅಲ್ಲಿ ಈಗ ಅತ್ಯುತ್ತಮ ಮಟ್ಟದಲ್ಲಿ ಇರ್ತಕ್ಕಂಥ ಫಲಿತಾಂಶ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಒಂದು ಸಂತೋಷ ಅನಿಸ್ತಾ ಇದೆ ಅಂತಕ್ಕಂಥದ್ದು. ಮತ್ತೆ ನಾನು ಈ ಶಾಲೆಯಲ್ಲಿ ಒಂದು ಸುಮಾರು 2 ಫಂಕ್ಷನ್ ಬಂದಿದ್ದೀನಿ. ಏನೇ ಮಾಡಿದ್ರು ಹಬ್ಬ, ಯಾವುದನ್ನು ಕಡಿಮೆ ಮಾಡಲ್ಲ. ಏನ್ ಮಾಡಿದ್ರು ಒಂಥರ ಊರ ಹಬ್ಬ, ಸುತ್ತಮುತ್ತ ಎಲ್ಲ ಹಬ್ಬದ ವಾತಾವರಣ ಇರ್ತಕ್ಕಂಥದ್ದು ಅಂತೇಳಿ. ಹಾಗಾಗಿ ತುಂಬಾ ಅಪರೂಪದ ಕಾರ್ಯಕ್ರಮ. ಮೊನ್ನೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಹನುಮಂತ ಸರ್ ಹೇಳ್ತಾ ಇದ್ರು, ಇಲ್ಲ ಸರ್ ಬರ್ಬೇಕಂತೇಳಿ. ನಾವು ಹೇಳ್ತಾ ಇಲ್ಲ ಸರ್, ನಮ್ಮ ಶಾಲೆ ಅದು ಖಂಡಿತ ಬರ್ತೇನೆ ಅಂತಕ್ಕಂಥದ್ದು. ಈಗ ಆಕ್ಚುಲಿ ನನಗೆ ಮೀಟಿಂಗ್ ಸ್ಟಾರ್ಟ್ ಆಗಿದೆ ಕಮಿಷನರ್ ಅವ್ರದ್ದು ಬೆಳಗ್ಗೆಯಿಂದ. ನಾನು ಅರ್ಧ ಗಂಟೆ ಪರ್ಮಿಷನ್ ಕೇಳಿ ಇಲ್ಲಿಗೆ ಬಂದಿದ್ದೆ, ಈ ಸಭೆಗೆ ಹೋಗ್ಲೇಬೇಕು ಅಂತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ಹನುಮಂತ ಸರ್ ಅವರು ಸಹ ಇಲಾಖೆ ಜೊತೆಗೆ ಇಲ್ಲಿಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಮತ್ತೆ ಏನೇ ಇದ್ರು ಸಹ ನಮ್ಮ ಇಲಾಖೆ ಜೊತೆಗೆ ಬಹಳ ನಿಕಟವರ್ತಿಗಳು, ಎಲ್ಲಾ ರೀತಿಯ ಒಂದು ಸಹಾಯ ಸಹಕಾರವನ್ನ ಮೊದಲಿಂದ ಕೊಡ್ತಕ್ಕಂಥವ್ರು ಅಂತೇಳಿ. ಅದಕ್ಕೋಸ್ಕರ ಹೇಳಿದ್ರಿ ಮತ್ತೆ ಗೌರವಾಧ್ಯಕ್ಷರಾಗಿ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆಗಿದ್ದೀನಿ ಸರ್ ಅಂತಂದೇಳಿ ಅಂತ. ಅದಕ್ಕೆ ಹೇಳಿದ್ರು ಅತೀವವಾಗಿ ಈ ಇರೋವರೆಗೂ ಅನುದಾನಿತ ಶಾಲೆಗಳ ಒಂದು ಗೌರವಾಧ್ಯಕ್ಷರು, ರಾಜ್ಯ ಗೌರವಾಧ್ಯಕ್ಷರು ಅಂತಕ್ಕಂಥದ್ದು ಅಂತೇಳಿ ಅತ್ಯುತ್ತಮ ಕೆಲಸವನ್ನ ಮಾಡ್ತಕ್ಕಂಥವ್ರು. ನಾನು ಅದಕ್ಕೆ ಹೇಳ್ತೀನಿ ಅವ್ರಿಗೆ, ಈ ಶಾಲೆ ಅಂದ್ರೆ ನಿಮ್ದು ಸರ್ ನೆನಪು ಬರೋದು ಅಂತ ಹೇಳಿ ಅಂತಂದೇಳಿ. ಸೊ ಅಷ್ಟು ಒಂದು ಅಚ್ಚೊತ್ತಿದ್ದಾರೆ ಈ ಶಾಲೆಯಲ್ಲಿ, ಅದರ ಬೆಳವಣಿಗೆಗೆ ಕಾರಣ ಆಗಿದ್ದಾರೆ. ಮತ್ತೆ ಮೇಡಮ್ ರಾಜೇಶ್ವರಿ ಮೇಡಮ್ ಅವರು ಸಹ ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ತುಂಬಾ ಪರಿಶ್ರಮವನ್ನು ಪಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಓದಿರ್ತಕ್ಕಂಥ ಯಾಕಂದ್ರೆ ಈ ಒಂದು ಏರಿಯಾದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ನೌಕರಿಯನ್ನ ಪಡಿತಕ್ಕಂಥ ಮಕ್ಕಳು ಅವರ ಜೀವನಕ್ಕೆ ಒಂದು ಉತ್ತಮ ದಾರಿಯನ್ನ ಕಂಡುಕೊಳ್ಳೋದಕ್ಕೆ ಸಹಾಯ ಆಗ್ತಕ್ಕಂಥದಕ್ಕೆ ಇಲ್ಲಿಯ ಒಂದು ಮುಖ್ಯ ಶಿಕ್ಷಕರು, ಶಿಕ್ಷಕರು ಮತ್ತು ಆ ಆಡಳಿತ ಮಂಡಳಿಯ ಪರಿಶ್ರಮ ತುಂಬಾ ಇದೆ. ಸೊ ಇದು ಹೀಗೆ ಮುಂದುವರೆದು ಹೋಗ್ಲಿ. ಈ ಶಾಲೆಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳು ನಮ್ಮ ಬಳ್ಳಾರಿ ಅಷ್ಟೇ ಅಲ್ಲ, ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೊರಹೊಮ್ಮುವಂತ ಆಗ್ಲಿ ಅಂತ ಹೇಳಿ ಹೇಳ್ತಾ, ಸೊ ನನ್ನ ಕರೆಸ್ಬಿಟ್ಟು ಇಲ್ಲಿ ತಮ್ಮೊಂದಿಗೆ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ನಮಸ್ಕಾರಗಳು.
Thank you very much sir. ನೀವು ನಮ್ಮ ಮೇಲೆ ಇಟ್ಟ ಅಭಿಮಾನಕ್ಕೆ ನಾವು ಚಿರಋಣಿ ಆಗಿರ್ತೇವೆ. ಹಾಗೆ ಶ್ರೀ ಮನೋಹರ್ ಸರ್ ಅವರಿಗೆ ವಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. 3 ದಿನಗಳ ಕಾಲ ಅನೇಕ ವಿಧ ವಿಧವಾಗಿರ್ತಕ್ಕಂತಹ ಸ್ಪರ್ಧೆಗಳನ್ನ ಏರ್ಪಡಿಸಲಾಗಿತ್ತು. ಅದು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರಾಜೇಶ್ವರಿ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ದಿನಾಂಕ 5/8/2023ರಂದು ಚಿತ್ರಕಲೆ, 6/8/2024ರಂದು ಪ್ರಬಂಧ ಸ್ಪರ್ಧೆ, 7/8/24ರಂದು ಆಶುಭಾಷಣ ಮತ್ತು ರಸಪ್ರಶ್ನೆ ಕಾರ್ಯಕ್ರಮ, ಈ ದಿನ ಬೆಳಗ್ಗೆ ಛದ್ಮವೇಷ. ಈ ರೀತಿಯಲ್ಲಿ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರತೆಗೆಯಲು, ಅವರು ಮುಂದೆ ಆ ಕ್ಷೇತ್ರದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಲಿ ಎಂಬತಕ್ಕಂಥ ಸದುದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಬಹುಮಾನ ವಿತರಣೆ ಈಗ ನಡೆಯುತ್ತೆ. ಆ ಬಹುಮಾನದ ಜಗದೀಶ್ ಅವರು, ಕೊಟ್ರಯ್ಯ ಸರ್ ಮತ್ತು ಅವರ ಸ್ನೇಹಿತರು ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆಯ ಮಹಾಪೌರರಾಗಿರ್ತಕ್ಕಂತಹ ನಂದೀಶ್ ಮೂಲಂಗಿ ಸರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಹಾಗೆ ನಮ್ಮ ಅಧ್ಯಕ್ಷರ ವತಿಯಿಂದ ಅವರಿಗೆ ಈ ಒಂದು ಮಾಲಾರ್ಪಣೆಯನ್ನ ಅರ್ಪಿಸ್ತಾ ಇದ್ದಾರೆ. ಊರಿನ ಪೌರರು ಮತ್ತು ಮಹಾಪೌರರು ಎಲ್ಲರನ್ನು ಒಳಗೊಂಡಿರ್ತಕ್ಕಂತಹ Thank you, sir.
ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಶ್ವರಿ ಮೇಡಮ್ ಅವರೇ ಹಾಗೂ ಎಲ್ಲ ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ನನ್ನ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ಬಂಧುಗಳೇ, ಮೊಟ್ಟ ಮೊದಲನೆಯದಾಗಿ ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ರಾಘವೇಂದ್ರ, ಪ್ರಥಮ ಸ್ಥಾನ ರಾಘವೇಂದ್ರ ಅವರು ಪಡ್ಕೊಂಡಿರ್ತಾರೆ. ಈ ಒಂದು ಬಹುಮಾನವನ್ನ ಮನೋಹರ್ ಸರ್ ಅವರು ವಿತರಣೆ ಮಾಡಬೇಕಂತೇಳಿ ಮನವಿ ಮಾಡ್ಕೊಳ್ತಾರೆ. ಜೋರಾದ ಚಪ್ಪಾಳೆ.
ಸರ್, ಇಲ್ಲಿ ಸರ್.
ನಂದೀಶ್ ಸರ್ ವಿತರಣೆ ಮಾಡ್ತಾರೆ.
ಕಪ್ಪು ಕಪ್ಪು. ಹಾಂ ಸರ್. ಪುಟ್ಟ, ಇಲ್ಲಿ ನೋಡು.
ಈ ಒಂದು ಬಹುಮಾನವನ್ನು ವಿತರಣೆ ಮಾಡಿದಂತಹ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಂಗಪ್ಪ ಸರ್ ಅವರು ವಿತರಣೆ ಮಾಡಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.
हमें इधर रखो.